ಹಲೋ ನನ್ನ ಬಳಗದ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ಇವತ್ತು ಆಲೂ ಚೀಸ್ ಬಾಲ್ಸ್ ಮಾಡೋದು ಹೇಗೆ ಅಂತ ನೋಡೋಣ.
ಮೊಜರೆಲ್ಲ ಚೀಸ್ ಮಾಡಲಿಕ್ಕೆ ನಾನಿಲ್ಲಿ ಒಂದು ಅರ್ಧ ಲೀಟ್ರ್ ಹಾಲು ಮಾತ್ರ ತಗೊಂಡಿದ್ದೀನಿ. ನಿಮ್ಗೆ ಬೇಕಾದ್ರೆ ಒಂದು ಲೀಟ್ರು ಎರಡು ಲೀಟ್ರದ್ದು ಮಾಡ್ಕೋಬೋದು. ನಾನು ಯಾವಾಗಲೂ ಮಾಡ್ಕೋತಾ ಇರ್ತೀನಿ, ಹಾಗಾಗಿ ಸ್ವಲ್ಪ ಸ್ವಲ್ಪ ಹಾಲಿಂದ ಮಾಡ್ಕೋತೀನಿ ನಾನು. ಈ ಹಾಲು ಸ್ವಲ್ಪ ಬಿಸಿ ಆಗ್ಬೇಕು, ಚುಟ್ಟಂತ ಅಷ್ಟೇ. ಈಗ ನಾವು ಬೆರಳು ಹಾಕಿದರೆ ಹಾಲು ಬಿಸಿಯಾಗಿರ್ಬೇಕು, ನಮ್ಮ ಬೆರಳಿಗೆ ಬಿಸಿ ತಾಗಬೇಕು, ಅಷ್ಟು ಬಿಸಿಯಾಗಿರಬೇಕು. ಈ ಟೈಮಲ್ಲಿ ನಾವು ಒಲೆನ ಸಣ್ಣ ಮಾಡ್ಕೋಬೋದು, ಇಲ್ಲಾಂದರೆ ಒಲೆ ಆಫ್ ಮಾಡ್ಕೊಂಬಿಡಿ. ಈಗ ಇದಕ್ಕೆ ಎರಡು ಚಮಚ ವಿನೆಗರ್ ಸೇರಿಸ್ಬೇಕಾಗತ್ತೆ, ಸ್ವಲ್ಪ ಸ್ವಲ್ಪ ಹಾಕ್ಕೋಬೋದು.
ಈಗ ಇದಕ್ಕೆ ಒಂದು ಎರಡು ಸ್ಪೂನ್ ವಿನೆಗರ್ ಹಾಕ್ಕೋಬೇಕು. ಒಂದೇ ಸಲ ಹಾಕಬಾರ್ದು, ಸ್ವಲ್ಪ ಸ್ವಲ್ಪ ಹಾಕಬೇಕು. ನಾನು ಎರಡು ಸ್ಪೂನ್ ವಿನೆಗರನ್ನ ಅರ್ಧ ಅರ್ಧ ಸ್ಪೂನ್ ಥರ ಒಂದು ನಾಲ್ಕು ಸಲ ಹಾಕ್ಕೊಂಡಿದ್ದೀನಿ. ಒಂದೊಂದು ಸಲ ಹಾಕ್ಕೊಂಡಾಗ ಸ್ವಲ್ಪ ಕೈ ಆಡಿಸ್ಕೊಂಡು ಅದು ಗರಣಿ ಥರ ಬಂದಿದೆಯಾ ನೋಡ್ಕೋಬೇಕು. ಈಗ ಇನ್ನೊಂದು ಅರ್ಧ ಸ್ಪೂನ್ ಹಾಕ್ಕೋತಾ ಇದ್ದೀನಿ ವಿನೆಗರು. ನೋಡಿ, ಈ ಥರ ಮೊಸರು ಥರ ಬರಬೇಕದು, ಮೆದುವಾಗಿ ಬರ್ತಾ ಇದೆ ನೋಡಿ. ಈಗ ಇನ್ನೊಂದು ಅರ್ಧ ಸ್ಪೂನ್ ಹಾಕ್ಕೋತಾ ಇದ್ದೀನಿ ವಿನೆಗರ್ನ. ಇದು ಪೂರ ಬಂದು ಒಂದು ಕಡೆ ಕಲೆಕ್ಟ್ ಆಗುತ್ತೆ.
ಈಗ ಒಲೆ ಆಫ್ ಮಾಡ್ಕೊಂಡ್ಬಿಟ್ಟು ನಾವೊಂದು ಜರಡಿಗೆ ಇದನ್ನ ಹಾಕ್ಕೊಳ್ಳೋಣ. ನೋಡಿ, ನಾನಿಲ್ಲೊಂದು ಜರಡಿಗೆ ತೆಗೆದಿಟ್ಕೊಂಡಿದ್ದೀನಿ ಎಲ್ಲ ಪ್ರೆಸಿಪಿಟೇಟು. ಈಗ ಮತ್ತೆ ಸ್ಟವ್ ಹಚ್ಕೊಂಡ್ಬಿಟ್ಟು ಇದೇ ನೀರಿಗೆ ಸ್ವಲ್ಪ ಉಪ್ಪು ಹಾಕ್ಕೋತಾ ಇದ್ದೀನಿ ನಾನು. ಒಂದು ಕಾಲು ಸ್ಪೂನಷ್ಟು ಉಪ್ಪು ಹಾಕ್ಕೋತಾ ಇದ್ದೀನಿ.
ನಾನು ಒಂದೆರಡು ನಿಮಿಷ ಬಿಸಿನೀರಲ್ಲಿಟ್ಟು ತೆಕ್ಕೊಂಡಿದ್ದೀನಿ ಇದನ್ನು. ಪುನಃ ಇದನ್ನು ಬಿಸಿನೀರಲ್ಲೇ ತೊಳ್ಕೊಬೇಕಾಗತ್ತೆ.
ನೋಡಿ, ಮತ್ತೆ ಬಿಸಿ ಹಾಕಕ್ಕೆ ಇಟ್ಟಿದ್ದೀನಿ ನೀರು ನಾನು. ಈಗ ಈ ಚೀಸನ್ನು ಹಾಕ್ಕೊಂಬಿಡೋಣ ಇದಕ್ಕೆ. ಒಂದೆರಡು ನಿಮಿಷ ಬಿಟ್ಬಿಟ್ಟು ಒಂದೊಂದು ಸಲ ತೊಳೆದು ಹಾಕಬೇಕಾಗತ್ತೆ. ಈಗ ತೆಕ್ಕೋತಾ ಇದ್ದೀನಿ ನಾನು. ಈ ಥರ ಜರಡಿ ಮೇಲೆ ಹಾಕ್ಕೊಂಬಿಡ್ಬೇಕು. ಈಗ ತಣ್ಣೀರಲ್ಲಿ ಒಂದು ಸಲ ತೊಳ್ಕೊಬೇಕು.
ಈಗ ನೀರಿಂದ ತೆಕ್ಕೋತಾ ಇದ್ದೀನಿ ನಾನು. ಒಂದು ನಿಮಿಷ ನೀರಲ್ಲಿ ಬಿಟ್ಟಿದ್ದೆ. ತೆಗೆದ್ಬಿಟ್ಟು ಕೈಯಿಂದ ಚೆನ್ನಾಗಿ ಹಿಂಡ್ಕೋಬೇಕು. ನೀರೆಲ್ಲ ಹೋಗೋ ಥರ ಎರಡೂ ಕೈಯನ್ನು ಹಾಕಿ ಹಿಂಡ್ಕೋಬೇಕು.
ಈಗ ತಯಾರಾದ ಚೀಸನ್ನು ಈ ಥರ ಒಂದು ಪ್ಲಾಸ್ಟಿಕ್ ಶೀಟ್ ಮೇಲೆ ಇಟ್ಕೊಳ್ಳಿ. ತೆಳ್ಳಗಿನ ಶೀಟ್ ಇರಲಿ. ಇದನ್ನು ಈ ಥರ ಫೋಲ್ಡ್ ಮಾಡಬೇಕು, ಆಚೆ ಈಚೆ ಫೋಲ್ಡ್ ಮಾಡಿಬಿಟ್ಟು ಆ ಕಡೆ ತುದಿನೂ ಈ ಕಡೆ ತುದಿನೂ ಎರಡನ್ನೂ ಮಡಚ್ಕೊಳ್ಳಿ. ನೋಡಿ, ಈ ಥರ ನೀಟಾಗಿ ಮಡಚ್ಕೊಳ್ಳಿ ಎರಡು ಬದಿಯನ್ನು. ಈಗ ಇದನ್ನು ಫ್ರಿಜ್ಜಲ್ಲಿ ಇಟ್ಕೊಂಬಿಡಿ, ಸ್ವಲ್ಪ ಗಟ್ಟಿ ಆಗುತ್ತೆ, ನಮ್ಮ ತುರಿಯುವಾಗ ಸರಿ ಆಗುತ್ತೆ ಇದು.
ನಾನಿಲ್ಲಿ ಎಂಟತ್ತು ಬ್ರೆಡ್ ಸ್ಲೈಸ್ಗಳನ್ನು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಬ್ರೆಡ್ ಕ್ರಮ್ಸ್ ಮಾಡೋಕ್ಕೆ. ಈಗ ಮಿಕ್ಸಿಗೆ ಹಾಕ್ಬಿಟ್ಟು ಬ್ರೆಡ್ ಕ್ರಮ್ಸ್ ಮಾಡಬೇಕು. ಬ್ರೆಡ್ ಕ್ರಮ್ಸು ರೆಡಿಯಾಗಿದೆ ನೋಡಿ. ಒಂದು ಎರಡು ಚಮಚ ಮೈದಾ ಹಿಟ್ಟು, ಎರಡು ಚಮಚ ಕಾರ್ನ್ಫ್ಲೋರು ಹಾಕ್ಕೊಂಡು ಕಲಸಿಟ್ಕೋಬೇಕು. ನೀರು ಹಾಕ್ಬಿಟ್ಟು. ಕಾಲು ಸ್ಪೂನಷ್ಟು ಉಪ್ಪು ಹಾಕ್ಕೋತಾ ಇದ್ದೇನೆ. ಈಗ ಸ್ವಲ್ಪ ನೀರು ಹಾಕಿ ಕಲಿಸ್ಕೊಳ್ಳೋಣ. ತುಂಬ ದಪ್ಪನೂ ಅಲ್ಲ, ತುಂಬ ನೀರು ಅಲ್ಲ, ಆ ಥರ ಕಲಿಸ್ಕೋಬೇಕು ದೋಸೆ ಹಿಟ್ಟನ್ನು. ಅದಕ್ಕೆ ನೋಡಿ ಈ ಥರ ಇರಬೇಕು. ನಾನಿಲ್ಲಿ ಮೂರು ಸಾಧಾರಣ ಗಾತ್ರದ ಆಲೂಗಡ್ಡೆನ ಬೇಯಿಸಿಟ್ಕೊಂಡಿದ್ದೀನಿ. ಇದನ್ನೀಗ ತುರ್ಕೊಳ್ಳೋಣ. ನೋಡಿ, ಬೇಯಿಸಿದ ಆಲೂಗಡ್ಡೆ ನಾನು ತುರ್ಕೊಂಡಾಗಿದೆ. ಈಗ ಎರಡು ಬೆಳ್ಳುಳ್ಳಿ ಹೆಸರನ್ನ ತುರ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ ತುರ್ಕೊಂಡಾಗಿದೆ. ನಾನು ಈಗ ಮೊಜರೆಲ್ಲ ಚೀಸನ್ನ ತುರ್ಕೊತಾ ಇದ್ದೀನಿ. ಸ್ವಲ್ಪ ನಾನು ಮನೆಯಲ್ಲೇ ತೆಕ್ಕೊಂಡು ಪನ್ನೀರ್ ಇತ್ತು, ಅದನ್ನು ಹಾಕೋತಾ ಇದ್ದೀನಿ ನಾನೀಗ ಮಿಶ್ರಣಕ್ಕೆ. ಈಗ ಇದರಲ್ಲಿ ಅರ್ಧ ಭಾಗದಷ್ಟು ಕಾರ್ನ ಕಟ್ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಉಪ್ಪಾಕಿ ನಾನು ಬೇಯಿಸ್ಕೊತಾ ಇದ್ದೀನಿ. ಕಾರ್ನ್ ಆಪ್ಷನ್ನು ಬೇಕಿದ್ದರೆ ಹಾಕ್ಬೋದು. ಕಾರ್ನ್ ಅರ್ಧ ತುಂಡು ಮಾಡಿ ಇಟ್ಕೊಂಡಿದ್ದೀನಿ ನಾನು. ಈಗ ಇದಕ್ಕೆ ಬೇಕಾದಷ್ಟು ಉಪ್ಪು ಹಾಕ್ಕೊಂಡು ಬೇಯಕ್ಕಿಡೋಣ. ಈಗ ಇದಕ್ಕೆ ಒಂದು ಅರ್ಧ ಹಿಡಿಯಷ್ಟು ಕ್ಯಾಪ್ಸಿಕಮ್ ಹಾಕೋತಾ ಇದ್ದೀನಿ. ಸಣ್ಣಗೆ ಹಚ್ಬಿಟ್ಟು ಹಾಕ್ಕೋಬೇಕು.
ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಒಂದು ಅರ್ಧ ಹಿಡಿಯಷ್ಟು ಸಣ್ಣಗೆ ಹಚ್ಚಿಟ್ಕೊಂಡಿದ್ದು ಕೊತ್ತಂಬರಿ ಸೊಪ್ಪು ಹಾಕ್ಕೋಬೇಕು. ಈಗ ಒಂದು ಕಾಲು ಸ್ಪೂನಷ್ಟು ಚಿಲ್ಲಿ ಫ್ಲೇಕ್ಸು, ಒಂದು ಕಾಲು ಸ್ಪೂನಷ್ಟು ಒರಿಗ್ಯಾನೋ ಪೌಡ್ರು,
ಒಂದು ಅರ್ಧ ಸ್ಪೂನ್ನಷ್ಟು ಪೆಪ್ಪರ್ ಪೌಡ್ರು ಹಾಕ್ಕೊಳ್ಳೋಣ. ಪೆಪ್ಪರ್ ಪೌಡ್ರು ಜಾಸ್ತಿನೇ ಆದರೂ ಪರವಾಗಿಲ್ಲ, ನಾವು ಖಾರಕ್ಕೆ ಬೇರೆ ಏನೂ ಹಾಕ್ಕೊಳ್ಳಲ್ವಲ್ಲ. ಈಗ ಸ್ವಲ್ಪ ಇದು ರುಚಿಗೆ ಬೇಕಾದಷ್ಟು ಉಪ್ಪು ಹಾಕಿ ಸೇರಿಸ್ಕೊಳ್ಳೋಣ. ಇದಕ್ಕೆ ಉಪ್ಪು ರುಚಿಗೆ ಬೇಕಾದಷ್ಟು ಹಾಕ್ಕೊಳ್ಳೋಣ. ಈಗ ಚೀಸ್ ಬಾಲ್ಸ್ ಮೇಲೆ ಹಾಕ್ಕೊಳ್ಳಿಕ್ಕೆ ಒಂದು ವೈಟ್ ಗ್ರೇವಿ ಅಥವಾ ಸಾಸ್ ಮಾಡ್ಕೊಳ್ಳೋಣ. ಅದಕ್ಕೆ ಒಂದು ಅರ್ಧ ಗಂಟೆ ಮೊದಲು ನಾನು ಒಂದು ಹಿಡಿಯಷ್ಟು ಗೋಡಂಬಿ ನೆನೆ ಹಾಕ್ಕೊಂಡಿದ್ದೆ. ಈಗ ಇದನ್ನು ಮಿಕ್ಸಿಗೆ ಹರ್ಕೊಳ್ಳಿಕ್ಕೆ ಹಾಕ್ಕೊಳ್ಳೋಣ. ಇದಕ್ಕೆ ಒಂದು ಸೌಂಟಷ್ಟು ಮೊಸರು ಹಾಕ್ಕೋತಾ ಇದ್ದೀನಿ. ಇಲ್ಲಿ ಒಂದು ಚೀಸ್ ಸ್ಲೈಸನ್ನು ನಾನು ಈ ಸಾಸ್ ಮಾಡ್ಕೊಳ್ಳಿಕ್ಕೆ ವೈಟ್ ಸಾಸಿಗೆ ಹಾಕ್ಕೋತಾ ಇದ್ದೀನಿ.
ಸ್ವಲ್ಪ ನಾನು ಮನೆಯಲ್ಲೇ ತೆಕ್ಕೊಂಡು ಪನ್ನೀರ್ ಇತ್ತು, ಅದನ್ನು ಹಾಕ್ಕೋತಾ ಇದ್ದೀನಿ ನಾನೀಗ ಮಿಶ್ರಣಕ್ಕೆ. ಸ್ವಲ್ಪ ಪನ್ನೀರ್ ಹಾಕೋತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ ರುಚಿಗೆ ತಕ್ಕಷ್ಟು. ನೋಡಿ, ಹರ್ಕೊಂಡಾಗಿದೆ ವೈಟ್ ಸಾಸು. ಈಗ ಬೇಯಿಸ್ಕೊಂಡಿರೋ ಕಾರ್ನ್ಸನ್ನು ಬಿಡಿಸಾಕೊಳ್ಳೋಣ. ಇದರಲ್ಲಿ ಅರ್ಧ ಭಾಗ ಮಾತ್ರ ನಾನು ಹಾಕ್ಕೊಂಡಿದ್ದೀನಿ. ಈಗ ಎಲ್ಲ ಸೇರಿಸ್ಬಿಟ್ಟು ಒಟ್ಟಿಗೆ ಕಲಿಸ್ಕೊಂಡ್ಬಿಡೋಣ. ಈಗ ಕಾರ್ನ್ಫ್ಲೋರ್ ಒಂದು ನಾಲ್ಕು ಸ್ಪೂನಷ್ಟು ಹಾಕ್ಕೊಳ್ಳೋಣ. ಹಾಕಿ ಎಲ್ಲ ಸೇರಿಸಿ ಚೆನ್ನಾಗಿ ಕಲಿಸ್ಬೇಕು.
ಹಿಟ್ಟು ಕಲಸಿ ಆಗಿದೆ. ಈಗ ಕೈಗೆ ಸ್ವಲ್ಪ ಎಣ್ಣೆ ಸವರ್ಕೊಂಡ್ಬಿಟ್ಟು ಕಲಸಿದ ಹಿಟ್ಟಿನಿಂದ ಸಣ್ಣ ಸಣ್ಣ ಉಂಡೆ ಮಾಡ್ಕೋಬೇಕು. ಪೂರಿಗೆ ಮಾಡ್ಕೊಳ್ಳೋಷ್ಟು ಸಣ್ಣ ಸಣ್ಣ ಉಂಡೆ ಮಾಡ್ಕೊಳ್ಳೋಣ.
ನನಗಿಲ್ಲಿ ಸುಮಾರು ಹದಿನೆಂಟು ಉಂಡೆ ಆಗಿದೆ. ಒಂದು ಸಲ ಉರುಳಿಸ್ಕೋತೀನಿ. ಸ್ವಲ್ಪ ಮಾಯಿಷ್ಟು ಜಾಸ್ತಿ ಇದ್ದಾಗ ಬ್ರೆಡ್ ಕ್ರಮ್ಸಲ್ಲಿ ಒಂದು ಸಲ ಉರುಳಿಸ್ಕೊಂಡು ನೋಡಿ ಈ ಥರ ಹಾಕ್ಕೋತಾ ಇದ್ದೀನಿ. ನೋಡಿ, ಎಲ್ಲ ಬಾಲ್ಸ್ಗೂ ಬ್ರೆಡ್ ಕ್ರಮ್ಸ್ ಕೋಟಿಂಗ್ ಮಾಡ್ಕೊಂಡಾಗಿದೆ. ಇದನ್ನು ಗುಳಿಯಪ್ಪ ಕಲ್ಲಲ್ಲಿ ಹಾಕಿ ಶಾಲೋ ಫ್ರೈನೂ ಮಾಡ್ಕೋಬೋದು, ಇಲ್ಲ ಅಂದರೆ ಎಣ್ಣೆಲಿ ಕೂಡ ಕಾಸಿ ತೆಕ್ಕೋಬೋದು.
ಈಗ ಈಗ ಕಲಿಸ್ಕೊಂಡಿರೋ ಮಿಶ್ರಣದಲ್ಲಿ ಈಗ ಒಂದೊಂದೇ ಬಾಲ್ಸ್ ಹಾಕ್ಕೊಂಡು ತೆಕ್ಕೊಳ್ಳೋಣ. ಇಲ್ಲಿ ಬ್ರೆಡ್ ಕ್ರಮ್ಸಿಗೆ ಹಾಕುತ್ತಾ ಇದ್ದೀನಿ. ಇದೇ ಥರ ಎಲ್ಲ ಬಾಲ್ಸನ್ನು ಮಾಡ್ಕೊಂಡ್ಬಿಡ್ಬೇಕು. ನೋಡಿ, ಇಲ್ಲಿ ಸೆಕೆಂಡ್ ಕೋಟಿಂಗ್ ಮಾಡ್ಕೊಂಡಿದ್ದೀನಿ. ನಾನೀಗ ಗುಳಿಯಪ್ಪ ಕಲ್ಲಲ್ಲಿ ಕಾಯಿಸ್ಕೊತಾ ಇದ್ದೀನಿ, ಶಾಲೋ ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ಒಂದು ಏಳು ಬಾಲು ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಕಲ್ಲು ಕಾಯಕ್ಕಿಟ್ಟು ಎಣ್ಣೆ ಹಾಕ್ಕೋಬೇಕು. ಕಲ್ಲು ಕಾದಿದೆ. ಈಗ ಸಣ್ಣ ಉರಿಲಿ ಬೇಯಕ್ಕಿಟ್ಟಿದ್ದೀನಿ ನಾನು. ಈಗ ಒಂದೊಂದೇ ಬಾಲ್ಸನ್ನ ತಿರುಗ್ಸಾಕೊಳ್ಳೋಣ. ಎಲ್ಲ ತಿರುಗ್ಸಾಕೊಂಡಿದ್ದೀನಿ ನಾನು. ನೋಡಿ, ಒಂದು ಏಳು ಬಾಲ್ಸು ನಾನು ಈ ಥರ ಮಾಡ್ಕೊಂಡಿದ್ದೀನಿ. ಉಳಿದಿದ್ದನ್ನು ಎಣ್ಣೆಲಿ ಕಾಸ್ಕೊತಾ ಇದ್ದೀನಿ. ಈಗ ಕಾದಿರೋ ಚೀಸ್ ಬಾಲ್ಸ್ ಎಲ್ಲ ತೆಕ್ಕೊಳ್ಳೋಣ. ನೋಡಿ, ತೆಗೆದಿಟ್ಕೊಂಡಿದ್ದೀನಿ. ಈಗ ಎಣ್ಣೆ ಕಾದಿದೆ. ಕಾದಿರೋ ಎಣ್ಣೆಗೆ ಒಂದೊಂದೇ ಬಾಲ್ಸ್ ಹಾಕ್ಕೊಳ್ಳೋಣ. ಇದಕ್ಕೆ ಉರಿ ಸ್ವಲ್ಪ ಸಣ್ಣನೇ ಇಟ್ಕೋಬೇಕು, ಹೈ ಫ್ಲೇಮ್ ಇಟ್ಕೋಬಾರ್ದು.
ನೋಡಿ, ಎಲ್ಲ ಬಾಲ್ಸು ಕಾದಿದೆ, ಈಗ ತೆಕ್ಕೊಂಡ್ಬಿಡ್ತೀನಿ. ನೋಡಿ, ಎಲ್ಲ ಚೀಸ್ ಬಾಲ್ಸು ರೆಡಿಯಾಗಿದೆ. ಈಗ ಇದ್ರ ಮೇಲೆ ವೈಟ್ ಸಾಸ್ ಹಾಕ್ಕೊಳ್ಳೋಣ. ಮೇಲೆ ನಾವು ಮಾಡ್ಕೊಂಡಿರೋ ವೈಟ್ ಸಾಸ್ ಹಾಕ್ಕೊಳ್ಳೋಣ. ಈಗ ಇದ್ರ ಮೇಲೆ ಸ್ವಲ್ಪ ಚಿಲ್ಲಿ ಫ್ಲೇಕ್ಸು, ಅರಿಗೇನೋ, ಸ್ವಲ್ಪ ಅರಿಗ್ಯಾನೋ ಪೌಡ್ರ್, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ. ಚೀಸ್ ಬಾಲ್ಸು ಸೊಗಸಾಗಿ ಸವಿಯಲು ರೆಡಿಯಾಗಿದೆ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.